ಪಾಳು ಬಾವಿಗೆ ಬಿದ್ದಿದ್ದ ಜಿಂಕೆ ರಕ್ಷಣೆ. ಶಿಡ್ಲಘಟ್ಟ ತಾಲೂಕಿನ ಸೊರಕಾಯಲಹಳ್ಳಿ ಗ್ರಾಮದಲ್ಲಿ ಗುರುವಾರ ಬೆಳಗ್ಗೆ ಸಂಭವಿಸಿದ ಘಟನೆಯಲ್ಲಿ ಸುಮಾರು 40 ಅಡಿ ಆಳದ ಬಾವಿಗೆ ಜಿಂಕೆ ಬಿದ್ದು ಸಿಕ್ಕಾಕಿಕೊಂಡಿದ್ದು, ಇದರಿಂದ ಆತಂಕಗೊಂಡ ಜನತೆ ಕೂಡಲೇ ಅಗ್ನಿಶಾಮಕ ದಳ ಮತ್ತು ಅರಣ್ಯ ಇಲಾಖೆಗಳಿಗೆ ಮಾಹಿತಿ ನೀಡಿದರು. ಅಗ್ನಿಶಾಮಕ ದಳದ ಸಿಬ್ಬಂದಿ ತಕ್ಷಣ ಸ್ಥಳಕ್ಕೆ ಧಾವಿಸಿ ಸ್ಥಳ ಪರಿಶೀಲನೆಯ ನಂತರ ರಕ್ಷಣಾ ಕಾರ್ಯ ಆರಂಭಿಸಿದರು. ಶಿಡ್ಲಘಟ್ಟ ಅಗ್ನಿಶಾಮಕ ಘಟಕದ ಅಧಿಕಾರಿ ಕದಿರಪ್ಪ ಸಿ ಅವರ ನೇತೃತ್ವದಲ್ಲಿ ಸಿಬ್ಬಂದಿಗಳಾದ ರತ್ನಭೂಷಣ ಮುಖರೆ, ಮಂಜುನಾಥ್, ಸಂದೀಪ್, ಹರೀಶ್, ಅಶೋಕ್ ಮತ್ತು ರಾಜು ಮುರಕಟ್ಟಿರವರು ಸ್ಪಂದನೆ ನೀಡಿದ ರೀತಿಯು ಜನರ ಮೆಚ್ಚುಗೆಗೆ ಪಾತ್ರವಾಯಿತು. ತಂಡದವರು ಬಾವಿಗೆ ಹಗ್ಗದ ಮೂಲಕ ಇಳಿದು ಎಲ್ಲ ಸುರಕ್ಷತಾ ಕ್ರಮಗಳನ್ನು ಅನುಸರಿಸಿ ಜಿಂಕೆಯನ್ನು ನಿಧಾನವಾಗಿ ಮೇಲಕ್ಕೆತ್ತಿದರು. ಕಾರ್ಯಾಚರಣೆಯು ಸುಮಾರು 1 ಗಂಟೆಗಳ ಕಾಲ ನಡೆಯಿತು. ಜಿಂಕೆ ಪ್ರಾಣಾಪಾಯದಿಂದ ಪಾರಾಗಿ ಮೇಲಕ್ಕೆತ್ತಲ್ಪಟ್ಟ ಸಂದರ್ಭದಲ್ಲಿ ಜನರಲ್ಲಿ ಸಂತೋಷದ ಭಾವನೆ ಮೂಡಿತು. ನಂತರ ಸ್ಥಳಕ್ಕೆ ಆಗಮಿಸಿದ ಅರಣ್ಯ ಇಲಾಖೆಯ ಸಿಬ್ಬಂದಿ ಜಿಂಕೆಯ ಆರೋಗ್ಯವನ್ನು ಪರಿಶೀಲಿಸಿ ಪ್ರಾಣಿಗೆ ಯಾವುದೇ ಗಂಭೀರ ಗಾಯಗಳಾಗಿಲ್ಲ ಎಂಬುದನ್ನು ದೃಢಪಡಿಸಿದರು. ನಂತರ ಅರಣ್ಯ ಇಲಾಖೆಯ ನಿಯಮಾನುಸಾರವಾಗಿ ಅದನ್ನು ಹತ್ತಿರದ ಕಾಡಿನಲ್ಲಿ ಬಿಟ್ಟು ಬಂದರು. ಈ ಘಟನೆ ಕೇವಲ ಒಂದು ಪ್ರಾಣಿ ಪಕ್ಷಿಯ ಪ್ರಯತ್ನವಲ್ಲ, ಸರ್ಕಾರಿ ಇಲಾಖೆಗಳಿಂದ ಸಮಯೋಚಿತ ಪ್ರತಿಕ್ರಿಯೆ, ಉತ್ತಮ ಸಂಯೋಜನೆ ಮತ್ತು ಮಾನವೀಯತೆ ಮೆರೆಯುವ ಒಂದು ಜೀವಂತ ಉದಾಹರಣೆಯಾಗಿದೆ. ಸ್ಥಳೀಯರು ಮತ್ತು ಪ್ರಾಣಿ ಪ್ರೇಮಿಗಳು ಈ ಕಾರ್ಯಾಚರಣೆಯನ್ನು ಹೃದಯಪೂರ್ವಕವಾಗಿ ಶ್ಲಾಘಿಸಿದ್ದಾರೆ. ಪಾಳು ಬಿದ್ದಿರುವ ಬಾವಿಗಳ ಮುಚ್ಚಳಿಕೆಗೆ ಕ್ರಮ ತೆಗೆದುಕೊಳ್ಳಬೇಕೆಂಬ ಆಗ್ರಹವೂ ಜನತೆಯಿಂದ ವ್ಯಕ್ತವಾಗಿದೆ.